ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಗಡಿ ಪ್ರದೇಶಕ್ಕೆ ಹೊಂದಿರತಕ್ಕಂಥ ಒಂದು ಹಳ್ಳಿಯಲ್ಲಿ ಹುಟ್ಟಿ ನೂರ ಐವತ್ತು ರೂಪಾಯಿ ಕಾಸ ನೆತ್ಕೊಂಡು ನೂರು ಕಿಲೋಮೀಟರ್ ಇಂದ ಬೆಂಗಳೂರಿಗೆ ಬಂದು ಇವತ್ತು ನೂರೈವತ್ತು ಜನರಿಗೆ ಉದ್ಯೋಗ ಕೊಟ್ಟಿರ್ತಕ್ಕಂಥ ಕಥೆಯನ್ನ ಇವತ್ತು ನಿಮ್ಗೆ ತಿಳಿಸ್ತೀವಿ. ಆದ್ರೆ ಇವರು ಇವತ್ತು ನೂರೈವತ್ತು ಜನರಿಗೆ ಉದ್ಯೋಗ ಕೊಟ್ಟು ಇವತ್ತು ಕ್ಷೇತ್ರದಲ್ಲಿ ದಾನ ಧರ್ಮ ಮಾಡ್ತಿರೋದು ಏತಕ್ಕೆ? ಇವರು ಕನಸೇನು, ಇವರು ನನಸೇನು? ಈ ವ್ಯಕ್ತಿ ಇವತ್ತು ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ದಾನ ಧರ್ಮ ಕೂಡ ಮಾಡ್ತಾ ಇದ್ದಾರೆ. ನಾನು ಒಬ್ಬ ಬಡ ಕುಟುಂಬದಿಂದ ಬಂದಿದ್ದು, ಇವತ್ತು ನಾನು ಒಂದಷ್ಟು ಜನಕ್ಕೆ ಉದ್ಯೋಗ ಕೊಟ್ಟು ನನ್ನ ಕ್ಷೇತ್ರವನ್ನ ಒಂದಷ್ಟು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಇವತ್ತು ದಾನ ಧರ್ಮ ಸಮಾಜ ಸೇವೆ ಕೂಡ ಮಾಡ್ತಾ ಇದ್ದಾರೆ. ಗಡಿ ಭಾಗದಲ್ಲಿ ಹುಟ್ಟಿ ಇವತ್ತು ನಗರಕ್ಕೆ ಬಂದು ನೂರು ನೂರೈವತ್ತು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರಲ್ಲ, ಇದೊಂದು ದೊಡ್ಡ ಗುಣ. ನಾನಾ ರೀತಿ ಕೆಲಸಗಳು ಕಾರ್ಯಗಳು ಮಾಡ್ತಾ ಇದ್ದಾರೆ, ಸುಮಾರು ವೇದಿಕೆಗಳಿಗೆ ಕೂಡ ಹೋಗ್ತಾ ಇದ್ದಾರೆ. ಇಷ್ಟಕ್ಕೂ ಇವರು ರಾಜಕಾರಣಕ್ಕೆ ಬರ್ತಾರಾ ಅಥವಾ ಬರೋದಿಲ್ವಾ? ಇವರು ಸಮಾಜ ಸೇವೆ ಮಾಡ್ತಾ ಇರೋದು ಎದಕ್ಕೆ? ದಾನ ಧರ್ಮ ಮಾಡ್ತಾ ಇರೋದು ಎದಕ್ಕೆ? ತಮ್ಮ ಕ್ಷೇತ್ರದಿಂದ ಹಳ್ಳಿಯಿಂದ ನಗರಕ್ಕೆ ಬಂದು ನೂರ ಐವತ್ತು ಜನರಿಗೆ ಉದ್ಯೋಗ ಕೊಟ್ಟಿರ್ತಕ್ಕಂಥ ಕಥೆ ನೋಡೋಣ ಬನ್ನಿ. ಇವರು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕಿನ ಹೆಬ್ಬಣಿ ಗ್ರಾಮ ಪಂಚಾಯತಿಗೆ ಸೇರಿದ ಗೊಲ್ಲಲ್ಲಿ ಪ್ರಭಾಕರ್ ಅವರು. ಇವರು ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ದಾನ ಧರ್ಮ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಲಿದ್ದಾರೆ. ಅವ್ರು ಏನ್ ಮಾತಾಡ್ತಾರೋ ಬನ್ನಿ ನೋಡೋಣ. ಗೊಲ್ಲಲ್ಲಿ ಪ್ರಭಾಕರ್ ಯಾರು? ಅವರು ಚಿಕ್ಕ ವಯಸ್ಸಲ್ಲಿ ಹೇಗಿದ್ರು? ಸೊ ಈಗ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರೋದು ಏನಕ್ಕೆ? ರಾಜಕೀಯಕ್ಕೆ ಬರೋದಕ್ಕ ಅಥವಾ ಬೇರೆ ಏನಾದ್ರು ಕಾನ್ಸೆಪ್ಟ್ ಇದೆಯಾ?
ಮೊಟ್ಟ ಮೊದಲಿಗೆ ಐಡಿಯಾ ನ್ಯೂಸ್ ಚಾನೆಲ್ ಕನ್ನಡ ಪ್ರೇಕ್ಷಕರೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಐಡಿಯಾ ನ್ಯೂಸ್ ಮಂಜು ಅವರಿಗೆ ನಮ್ಮ ಮನೆಗೆ ಕೂಡ ಸ್ವಾಗತ ಬಯಸ್ತೀನಿ. ಆಕ್ಚುಲಿ ನಾನು ಒಂದು ಬಡ ರೈತ ಕುಟುಂಬದಲ್ಲಿ ಹುಟ್ಟಿರುವನು. ನಮ್ಮ ಪುಂಗನೂರು ತಾಲೂಕಿಂದ ಆಂಧ್ರ ಪಕ್ಕದ ಗಡಿ ಬಾರ್ಡರ್ ಇರೋದು ನಮ್ಮದು. ಪುಂಗನೂರಿಂದ ಬೆಂಗಳೂರಿಗೆ ನಾಲ್ಕು ಸಿಂಗಲ್ ಹೊಡಿತದೆ ಒಂದು ಶಾಹೀನ್ ಬಸ್ ಅಂತ. ಆ ಬಸ್ಸಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಮ್ಮ ಅಕ್ಕ ತಂಗಿಯರ ಅವರು ಏನು ಕೂಡಿಟ್ಕೊಂಡಿರ್ತಾರೋ ಒಂದು ರೂಪಾಯಿ ಎರಡು ರೂಪಾಯಿ ಅವ್ರು ಕೊಟ್ಟಿದ್ದ ಕಾಸು ನಾನು ಬಸ್ಗೆ ಯೂಸ್ ಮಾಡಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಾನು ಊರು ಬಿಟ್ಟು ಹೊಟ್ಟೆಪಾಡಿಗೆ ಅಂತ ಬೆಂಗಳೂರಿಗೆ ಬಂದವನು. ಈಗ ನನ್ನ ಸಂತೋಷ ಏನಂತಂದ್ರೆ, ನನ್ನ ಸಂಸ್ಥೆಯಲ್ಲಿ ನೂರಾರು ಜನಕ್ಕೆ ಕೆಲಸ ಕೊಟ್ಟಿದ್ದೀನಿ, ನೂರಾರು ಜನ ನನ್ನ ಸಂಸ್ಥೆಯಿಂದ ಜೀವನ ನಡೆಸಿದ್ದಾರೆ, ನಡೆಸ್ತಾನೂ ಇದ್ದಾರೆ.
ಹದಿಮೂರು ವರ್ಷ ಆಯ್ತು ನಾನು ನನ್ನ ಸಂ ತನ್ನ ಸ್ವಂತ ಸಂಸ್ಥೆ ಓಪನ್ ಮಾಡಿ ಕೆ ಪಿ ಟ್ರಾವೆಲ್ಸ್ ಅಂತ. ಇತ್ತೀಚೆಗೆ ಅದು ವಿಸ್ತರಣೆಯಾಗಿ K P travels and logistic ಆಗಿದೆ. ಇದರ ಆಶೀರ್ವಾದ ನಾನು ಬೆಂಗಳೂರು ಬರ್ಲಿಕ್ಕೆ ಕಾರಣ ಕೂಡ ನಾನು ಕೆಲವರನ್ನ ನೆನೆಸ್ಕೋಬೇಕು. ನನ್ನ ಸಹೋದರನಾದಂಥ ಉದಯ್ ಕುಮಾರ್ ರೆಡ್ಡಿ, ಭಾಸ್ಕರ್ ರೆಡ್ಡಿ, ನಾಗೇಶ್ ರೆಡ್ಡಿ ಅಂತ ಹೇಳ್ಬಿಟ್ಟು ಅವಾಗ ನನಗೆ ಶಾಹೀನ್ ಬಸ್ಸಲ್ಲಿ ಬಂದಾಗ ಅವ್ರು ನನಗೆ ಸಾಥ್ ಕೊಟ್ಟು ಅವ್ರ ಜೊತೆಯಲ್ಲಿ ಇಟ್ಕೊಂಡಿದ್ದಕ್ಕೆ ನಾನು ಇವತ್ತು ನೂರಾರು ಜನ ಕೆಲಸ ಕೊಟ್ಟ ಕೊಡಕ್ಕೆ ನನಗೆ ಅನುಕೂಲ ಆಯ್ತು. ಅವ್ರಿಗೂ ನನಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇನ್ನೊಂದು, ನನ್ನ ಅಡಿಪಾಯ S R S travels travels ಇಂದ ಸ್ಟಾರ್ಟ್ ಆಗಿದೆ. ಮಾನ್ಯ ದಿವಂಗತ ರಾಜಶೇಖರ್ ಅವರು ಕೂಡ ನಾನು ಚಿರಋಣಿ ಇರ್ತೀನಿ. ಅವರ ಆತ್ಮ ಎಲ್ಲೇ ಇದ್ರಿ ಅವರ ಶಾಂತಿಯಾಗಿರ್ಲಿ ಅಂತ ಕೂಡ ನಾನು ಕೇಳ್ಕೊತೀನಿ. ಯಾಕೆಂತಂದ್ರೆ ನಾನು ಅಲ್ಲಿ ಸುಮಾರು ವರ್ಷ ಸೂಪರ್ವೈಸರ್ ಆಗಿ ಕೆಲಸ ಮಾಡಿ, ಮ್ಯಾನೇಜರ್ ಆಗಿ ಕೆಲಸ ಮಾಡಿ, ಏರಿಯಾ ಮ್ಯಾನೇಜರ್ ಆಗಿ ಕೆಲಸ ಮಾಡಿ, ತನ್ನದೇ ಆದ ಮತ್ತು ಸ್ವಂತ ಸಂಸ್ಥೆಯಾದಂಥ ಕೆ ಪಿ ಟ್ರಾವೆಲ್ಸ್ ನಾನು ಸ್ಥಾಪನೆ ಮಾಡಿಕೊಂಡು ಹದ್ನಾಲ್ಕು ವರ್ಷದಿಂದ ಹದಿಮೂರು ವರ್ಷದಿಂದ ಯಾವ ಡ್ರೈವರ್ ನನ್ನ ಹತ್ರ ಕೆಲಸ ಮಾಡ್ತಾರೋ ಇದುವರೆಗೂ ಕೂಡ ಸ್ಟಿಲ್ ಆ ಡ್ರೈವರ್ ಕೆಲಸ ಮಾಡ್ತಾರೆ, ಇನ್ಕ್ಲೂಡಿಂಗ್ ಸೂಪರ್ವೈಸರ್ ಕೂಡ. ನನ್ನ ಹತ್ರ ಒಂದ್ಸಲಿ ಕೆಲಸಕ್ಕೆ ಸೇರಿದ್ರೆ ಅವರು ಬಿಟ್ಟೋಗಲ್ಲ, ನಾನು ಬಿಟ್ ಬಿಡಕ್ ಬಿಡಲ್ಲ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ಡ್ರೈವರ್ ಸೇಮ್ ಡ್ರೈವರ್ ಇರ್ತಾರೆ, ಬಟ್ ಗಾಡಿ ಚೇಂಜ್ ಆಗ್ಬೋದು. ಯಾಕಂದ್ರೆ ಮಾಡೆಲ್ ಮಾಡಿಫಿಕೇಶನ್ ಚೇಂಜ್ ಆಗುತ್ತೆ, ಮಾಡೆಲ್ ಚೇಂಜ್ ಆಗುತ್ತೆ. ನಾನು ಬೆಳೆದಿರೋದೆಲ್ಲ ಆಲ್ಮೋಸ್ಟ್ ಇಪ್ಪತ್ತು ವರ್ಷದಿಂದ ಸಾಫ್ಟ್ವೇರ್ ಕಂಪನಿಯವರ ಜೊತೆ.
ಸರ್, ಗೊಲ್ಲಹಳ್ಳಿ ಪ್ರಭಾಕರ್ ನಾಲ್ಕು ವರ್ಷಗಳಿಂದ ಮುಳಬಾಗಿಲಿನಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ ಅಲ್ಲಿ ಕಾಣ್ತಾ ಇದ್ದಾರೆ. ಇದಕ್ಕೆ ಮೊದಲು ಅವರಣ್ಣ ರಾಜಕೀಯದಲ್ಲಿದ್ರು, ಒಂದ್ಸಾರಿ ಅಧ್ಯಕ್ಷರಾಗಿದ್ರು. ಅವರು ಈಗ ಡ್ರಾಪ್ ಆಗ್ತಾ ಇದ್ದಾರೆ. ಇವರು ಎಲ್ಲೋ ಒಂದ್ ಕಡೆ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದಾರೆ. ಇವರು ಚುನಾವಣೆಗೆ ಯಾವ ಚುನಾವಣೆಗೆ ಬರ್ತಾರೆ, Z P S T P S ಅಥವಾ ಎಂ ಎಲ್ ಎ ಅನ್ನೋದು ಜನರ ಅಭಿಪ್ರಾಯ ಆಗಿದೆ. ಸೊ ಈಗ ನಿಮ್ಮ ಏನು ಕ್ಷೇತ್ರ ಇದೆ ಹೆಬ್ಬಣಿ ನಂಗ್ಲಿ, ಸೊ ಆ ಸುತ್ತಲೂ ಜನರು ಈ ತರ ಒಂದು ವೇವ್ ಕ್ರಿಯೇಟ್ ಮಾಡಿದ್ದಾರೆ.
ನೀವು ಕೇಳಿದ ಪ್ರಶ್ನೆಯಲ್ಲಿ ನಾಲ್ಕು ವರ್ಷ ಅಲ್ಲ, ಏಳು ವರ್ಷಗಳಿಂದ, ಅದ್ರ ಹಿಂದೆ ಕೂಡ ಹತ್ತು ವರ್ಷದಿಂದ ಸಣ್ಣ ಪುಟ್ಟ ಮಾಡ್ಕೊಂಡ್ ಬರ್ತಾ ಇದ್ದೆ. ಒಂದು ಲಿಮಿಟ್ ಅಂದ್ರೆ ನನ್ನ ಹಳ್ಳಿ ಪಕ್ಕದ ಹಳ್ಳಿಗಳಿಗೆ ಮಾತ್ರ ಮೊದಲು ಮಾಡ್ಕೊಂಡ್ ಬರ್ತಾ ಇದ್ದೆ. ಅದು ವಿಸ್ತಾರವಾಗಿ ಒಂದು ಜೆಡ್ ಪಿ ಕಾನ್ಸ್ಟೆನ್ಸಿ ಅಷ್ಟು ಮಾಡುವ ಶಕ್ತಿ ನನ್ಗೆ ಯಾವಾಗ ಬಂತೋ ಆವಾಗ ಪಂಚಾಯಿತಿ ಬಿಟ್ಟು ತಾಲೂಕು ಮತ್ತು ಒಂದು ಜೆಡ್ ಪಿ ಕಾನ್ಸ್ಟೆನ್ಸಿಯಲ್ಲಿ ಹೆಚ್ಚಿಗೆ ನನ್ನ ಸೇವೆ ಮಾಡಲಿಕ್ಕೆ ಬಂದೆ ನಾನು. ಮೊಟ್ಟ ಮೊದಲನೇ ಬಾರಿಗೆ ನಾಲ್ಕು ವರ್ಷದಿಂದ ಅಲ್ಲ, ಇಪ್ಪತ್ತು ವರ್ಷದಿಂದ ನನ್ನ ಓಟು ಹಕ್ಕು ಬಂದಾಗಿಂದ ಕೂಡ ನಾನು ಮಾತ್ರ ಜೆ ಡಿ ಎಸ್ ಪಕ್ಷದವನೇ, ಜೆ ಡಿ ಎಸ್ ಪಕ್ಷದಲ್ಲೇ ಓಟ್ ಹಾಕಿರೋ ನಂತರವನು.
ಮತ್ತು ಒಂದು ಸತಿ ಮಾತ್ರ ನಮ್ಮ ಹೈಕಮಾಂಡ್ ಸೂಚನೆ ಮೇರೆಗೆ ಕೆ ಎಚ್ ಮುನಿಯಪ್ಪ ಅವರಿಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸತಿ ಹೈಕಮಾಂಡ್ ಸೂಚನೆ ಮೇರೆಗೆ ಓಟನ್ನ ಹಾಕಿದ್ವಿ. ಯಾಕೆಂತಂದ್ರೆ ಅದು ಅಲಿಯನ್ಸ್ ಇದ್ದಾಗ ಒಂದ್ ಸತಿ ಎಂ ಪಿ ಎಲೆಕ್ಷನ್ ಅಲ್ಲಿ ಹಾಕಿದ್ವಿ. ಅದು ಬಿಟ್ರೆ ನನ್ನ ತಿಳುವಳಿಕೆ ಬಂದ ಮೇಲೆ ನಾನು ಓಟ್ ಹಾಕಿರೋದು ಜೆ ಡಿ ಎಸ್ ಪಕ್ಷಕ್ಕೆ. ಬಟ್ ಆಚೆ ಬರ್ದಿರ ಇರ್ಬೋದು, ಆವಾಗಿನ ಕಾಲದಿಂದಲೂ ನಾವು ತುಂಬಾ ಬಡತನದಿಂದ ಇದ್ವಿ. ಅತಿ ಕಡಿಮೆ ವಯಸ್ಸಲ್ಲೇ ನಾನು ಊರು ಬಿಡ್ಬೇಕಾಯ್ತು. ಊರು ಬಿಟ್ಟ ನಂತರ ಒಂದು ಹತ್ತು ವರ್ಷ ನಾವು ಬರೀ ಎಲೆಕ್ಷನ್ ಓಟ್ಗೆ ಮಾತ್ರ ಬರ್ತಾ ಇದ್ವಿ. ಯಾಕಂದ್ರೆ ನಮ್ಮ ಹೊಟ್ಟೆಪಾಡಿಗೆ ನಾವು ಆಚೆ ಕಡೆ ಬರಲೇಬೇಕಾಯ್ತು. ಆಗಿನ ಮನೆಯ ಪರಿಸ್ಥಿತಿ ನೋಡಿಕೊಂಡು ಆಚೆಗೆ ಬಂದು ನಮ್ಮ ಕಾಲ್ ಮೇಲೆ ನಾವು ನಿಂತ ಮೇಲೆ ಒಂದು ಹಳ್ಳಿ ಮತ್ತು ಪಂಚಾಯಿತಿ ಮಾಡಕ್ಕೆ ಎಷ್ಟು ಅವಕಾಶ ಸಿಕ್ತೋ ಅದು ಮಾಡುವಾಗ ಆವಾಗ ದೇವರ ಆಶೀರ್ವಾದ ಸ್ವಲ್ಪ ಹೆಚ್ಚಿಗಾದಾಗ ನಾವು ಒಂದು ಕಾನ್ಸ್ಟೆನ್ಸಿ, ಜೆಡ್ ಪಿ ಕಾನ್ಸ್ಟೆನ್ಸಿ ಮತ್ತು ತಾಲೂಕಿನಲ್ಲಿ ಜೆಡ್ ಪಿ ಕಾನ್ಸ್ಟೆನ್ಸಿ ಮಾಡುವಾಗ ಅದನ್ನೆಲ್ಲ ವಿಡಿಯೋಗಳು ಯೂಟ್ಯೂಬ್ ಮುಖಾಂತರ ನಿಮ್ಮಂಥವ್ರ ಚಾನಲ್ ಮುಖಾಂತರಗಳು ನೋಡಿ ತುಂಬಾ ಜನ ಕಾಲ್ ಮಾಡ್ತಾರೆ. ನಮ್ಮ ಊರಲ್ಲಿ ಇದು ಮಾಡಬೇಕು ಅಂತಾರೆ, ನಮ್ಮ ಸ್ಕೂಲ್ಗೆ ಅದು ಕೊಡಬೇಕು ಅಂತಾರೆ. ಆವಾಗ ಯಾರಿಗೂ ಕೂಡ ನಾವು ಇಲ್ಲ ಅಂತ ಹೇಳಿಲ್ಲ. ಯಾವುದೇ ಪಂಚಾಯಿತಿ ಆಗಿರ್ಲಿ, ಯಾವುದೇ ಹೋಬ್ಳಿ ಆಗಿರ್ಲಿ, ನನ್ನ ಕೈಲಾದಷ್ಟು ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಸತತವಾಗಿ ತಾಲೂಕಲ್ಲಿ ಮಾಡ್ತಾ ಇರೋದು ಸುಮಾರು ಐದು ವರ್ಷದಿಂದ. ಅದಕ್ಕಿಂತ ಮೊದಲು ನಾನು ಜೆಡ್ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಾಡ್ತಾ ಇರೋದು ಸುಮಾರು ಏಳು ವರ್ಷದಿಂದ. ಇದು
ಸರ್, ಒಟ್ಟಾರೆ ನಿಮ್ಮ ಕಾನ್ಸೆಪ್ಟ್ ಏನು? ಈಗ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀರಾ, ಚುನಾವಣೆಗೆ ಏನಾದ್ರು ಬರುವಂತ ಆಸೆ ಇದೆಯಾ?
ಆಕ್ಚುಲಿ ಚುನಾವಣೆಗೆ ಬರ್ದೇ ಇರೋದು ಸನ್ಯಾಸಿ ಅಂತೂ ಅಲ್ಲ. ನಾವು ಯಾವಾಗ ಜನ್ ಜನಸೇವೆ ಜನಾರ್ದನ ಸೇವೆ ಅಂತ ಮಾಡಕ್ ಬಂದಾಗ ಒಂದ್ ಕಡೆ ನಮ್ಮ ವೈಯಕ್ತಿಕ ನನ್ನ ಕೈಯಲ್ಲಿ ಆದಷ್ಟು ಎಷ್ಟೋ ನಾನು ಮಾಡ್ಬೋದು ಜನರಲ್ಲಿ ಅಲ್ವಾ. ಮತ್ತೆ ಇದರಲ್ಲಿ ಜೊತೆಗೆ ಏನಾದರೂ ನನಗೆ ಒಂದು ಜವಾಬ್ದಾರಿ ಕೊಟ್ಟು ಒಂದು ಪಕ್ಷದಲ್ಲಿ ಸ್ಥಾನ ಕೊಟ್ಟು ಒಂದು ಸ್ಥಾನವನ್ನು ನಾನು ಗೆಲ್ಲಿಸಿಕೊಂಡು ಒಂದು ಸ್ಥಾನದಲ್ಲಿದ್ರೆ ಅದು ನನಗೆ ಇನ್ನೂ ಬಹಳಷ್ಟು ಶಕ್ತಿ ತುಂಬುತ್ತದೆ, ಇನ್ನಷ್ಟು ಸೇವೆಯಲ್ಲಿ ಭಾಗಿಯಾಗ್ಬೋದೇ ಹೊರತು ಬೇರೆ ಏನೊಂದಿಲ್ಲ. ರಾಜಕೀಯದಲ್ಲಿ ಏನಂತಂದ್ರೆ ನಮ್ಮನ್ನನ್ನ ಅಧ್ಯಕ್ಷ ಮಾಡಿದ್ದು ನಾನೇ. ಕಾಡಿನಲ್ಲಿ ನಾಗರಾಜನ್ ಅವರ ಆಶೀರ್ವಾದದಿಂದ ಆವಾಗ ನಮ್ಮ ಪಕ್ಷದ ಹಿರಿಯರು ಆಗಿನ ಕಾಲದಲ್ಲಿ ಕೊತ್ತೂರು ಮಂಜು ಅವರ ಹವಾ ಹೆಬ್ಬಣಿ ಪಂಚಾಯತಿ ಎಲ್ಲ ಇಡೀ ತಾಲೂಕಲ್ಲಿ ತುಂಬಾ ಇತ್ತು. ಹೆಬ್ಬಣಿ ಪಂಚಾಯತಿ ನಮ್ಮ ಹೆಮ್ಗೊಲ್ಲಲ್ಲಿಯಲ್ಲಿ ನಮ್ಮ ಅಣ್ಣನ್ನ ಸದಸ್ಯರನ್ನಾಗಿ ಮಾಡಿಸಿದೀವಿ. ನಮ್ಮ ಊರಿನ ನಮ್ಮ ಊರಿನ ಎಲ್ಲಾ ಮತ ಬಾಂಧವರ ಸಹಕಾರದಿಂದ ನಮ್ಮನ್ನ ಗ್ರಾಮ ಪಂಚಾಯತಿ ಸದಸ್ಯರಾದ್ರು. ಸದಸ್ಯರಾದ ತಕ್ಷಣ ಪಂಚಾಯತಿ ಚುಕ್ಕಾಣಿ ಹಿಡಿಬೇಕು ಅಂತ ಹೇಳ್ಬಿಟ್ಟು ಎಲ್ಲಿ ನಮ್ಮ ನಾಯಕರು ಸೂಚಿಸಿದ್ರು, ಕಾಡನಲ್ಲಿ ನಾಗರಾಜನ್ ಅವರ ಆಶೀರ್ವಾದದಿಂದ ಆ ಲೋಕಲ್ ಮತ್ತೆ ಅಲಿಯನ್ಸ್ ಕೂಡ ಆದ್ವಿ. ಸಿ ಪಿ ಎಂ ಇತ್ತು, J D S, BJP ಸೇರಿ ಕೊತ್ತೂರು ಮಂಜುನಾಥ್ ಅವರನ್ನ ಎದುರಿಸಬೇಕು ಅಂತ ಹೇಳ್ಬಿಟ್ಟು ಆವಾಗ ನಮ್ಮ ಅಣ್ಣನ್ನ ಆಯ್ಕೆ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಐದು ವರ್ಷ ಕಂಪ್ಲೀಟ್ ಮತ್ತೆ ಎರಡು ಒಂದು ವರ್ಷ ಕೂಡ ಒಂಥರ ಅವಧಿ ಇದ್ದಂಗೆ ಇತ್ತು. ಯಾಕಂತಂದ್ರೆ ಕರೋನಾ ಬಂತು. ಕರೋನಾದಲ್ಲಿ ಎಲೆಕ್ಷನ್ ಲೇಟ್ ಆದ್ರಿಂದ ಆರು ವರ್ಷದ ಕಾಲ ಅಧ್ಯಕ್ಷರಾಗಿ ಉಳಿದ್ರು. ಅಧ್ಯಕ್ಷರಾಗಿ ಅವರು ಸೀಟು ಇಳಿದ ಮೇಲೆ ಅರವತ್ತು ಲಕ್ಷ ಬ್ಯಾಲೆನ್ಸ್ ಪಂಚಾಯತಿ ಅಕೌಂಟ್ ಅಲ್ಲಿ ಅರವತ್ತು ಲಕ್ಷ ಬ್ಯಾಲೆನ್ಸ್ ಇಟ್ಟು ಸೀಟಿಂದ ಕೆಳಗಡೆ ಇಳಿದಿದ್ದಾರೆ. ಅವ್ರ ಕೈಯಲ್ಲಾದಷ್ಟು ಕೆಲಸಗಳು ಕೂಡ ಸುಮಾರು ಮಾಡಿದ್ದಾರೆ. ಇವತ್ತು ಕೂಡ ನಮ್ಮೂರಲ್ಲೋ ಇಲ್ಲ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಸಾವು ನೋವು ಏನಾದ್ರೂ ಕಷ್ಟ ಬಂದಾಗ ನಾನು ಇಲ್ಲದೇ ಇದ್ರೂ ಕೂಡ ಫೋನ್ ಮಾಡಿ ನಮ್ಮ ಅಣ್ಣನ ತಿಳಿಸ್ತೀನಿ. ಅವ್ರು ಹೋಗಿ ಅದನ್ನು ಅಟೆಂಡ್ ಮಾಡ್ತಾರೆ. ಅವ್ರ ಕೈಯಲ್ಲಾದಷ್ಟು ಕೂಡ ಅವ್ರ ಹೆಲ್ಪ್ ಸಹಾಯವನ್ನು ಕೂಡ ಮಾಡ್ತಾರೆ.
ಸರ್, ಈಗ ನಿಮ್ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಸೊ ನಿಮ್ದು ಒಂದು ಥಾಟ್ ಇರುತ್ತೆ, ನಾನು ಈ ತರ ಸಹಾಯ ಮಾಡಬೇಕು, ಏನೋ ಒಂದಕ್ಕೆ ನಮ್ಗೆ ಒಂದು ಅಧಿಕಾರ ಬರಬೇಕು ಅಂತೇಳಿ ಆಸೆ ಇರುತ್ತೆ, ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರ. ಈಗ ಇನ್ನೇನು ಕೆಲವೇ ದಿನಗಳಲ್ಲಿ T P S Z P ಚುನಾವಣೆ ಹತ್ರಕ್ಕೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ತಾವೆಲ್ಲ ಒಂದಷ್ಟು ಕಾಣಿಸ್ತಾ ಇದ್ದಾರೆ. ಸೊ ಜನರ ಕುತೂಹಲ ಇಷ್ಟೇ, ಪ್ರಭಾಕರ್ ಅವರು ಈ ಸುಮಾರು ಸೇವೆಗಳು ಮಾಡ್ತಾ ಇದ್ದಾರೆ, ಎಲ್ಲೋ ಒಂದ್ ಕಡೆ ರಾಷ್ಟ್ರಕ್ಕೆ ಬರ್ಬೋದಾ ಅಥವಾ ಟಿ ಪಿ ಎಸ್ಗ ಅಥವಾ ಜೆಡ್ ಪಿಗ ಅನ್ನೋದು ಒಂದು ಕನ್ಫ್ಯೂಸ್ ಅಲ್ಲಿ ಇದೆ. ಸೊ ನಿಮ್ಮ ಅಭಿಪ್ರಾಯ?
ಈಗಾಗಲೇ ನಾನು ಹೇಳ್ದಂಗೆ ನಿರಂತರವಾಗಿ ರಾಜಕೀಯದಲ್ಲಿ ಇದ್ದೀನಿ. ನನಗೆ ಅಂತ ಇನ್ನೂ ಏನು ಅವಕಾಶಗಳು ಸಿಕ್ಕಿಲ್ಲ. ಹೈಕಮಾಂಡ್ ನೇತೃತ್ವದಲ್ಲಿ ಏನ್ ಜವಾಬ್ದಾರಿ ನನಗೆ ಕೊಟ್ಟಿದ್ರೋ, ಉಸ್ತುವಾರಿಯಾಗಿ ನನಗೆ ಕೊಟ್ಟಿದ್ರೋ, ಇತ್ತೀಚೆಗೆ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣವರ ನೇತೃತ್ವದಲ್ಲಿ ಏನು ಚುನಾವಣೆಗಳಿಗೆ ಹೋಗಿದೀವೋ ಆಲ್ಮೋಸ್ಟ್ ಎಲ್ಲ ಚುನಾವಣೆಗಳನ್ನು ಗೆದ್ಕೊಂಡು ಬಂದಿದ್ದೀವಿ ನಮ್ಮ ಪಕ್ಷ. ಅದರಲ್ಲಿ ಪ್ರತ್ಯೇಕವಾಗಿ ನಮ್ಮ ಹೈಕಮಾಂಡ್ ಸೂಚನೆ ಮೇರೆಗೆ ನನಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಚುನಾವಣೆಗಳಲ್ಲಿ ಎಲ್ಲವನ್ನೂ ಕೂಡ ಗೆದ್ಕೊಂಡ್ ಬಂದಿದ್ದೀವಿ. Example P L D bank. P L D bank ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ಇರಲಿಲ್ಲ ಅದು. ಅತಿ ಹೆಚ್ಚಿಗೆ ಸದಸ್ಯರು ಪಿ ಎಲ್ ಡಿಯಲ್ಲಿ ಕಾಂಗ್ರೆಸ್ ಅವರಿದ್ದರು. ಎಸ್ಪೆಷಲಿ ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ದವರಿದ್ದಾಗ ಅವ್ರದ್ದೇ ಒಂದು ಓಟಕ್ಕನ್ನ ಅವ್ರು ತಗೊಳ್ಳಕ್ಕೆ ಅವ್ರವ್ರನ್ನೇ ನೇಮ್ಸ್ ನೇಮಕ ಮಾಡ್ಕೊಂಡಿರ್ತಾರೆ. ಆ ಥರ ನಾವು ಓಟ್ಗೆ ಹೋದಾಗ ಪಿ ಎಲ್ ಡಿ ಬ್ಯಾಂಕಲ್ಲಿ ನಮ್ದು ಕೇವಲ ನಾಲ್ಕೈದು ಓಟುಗಳು ಮಾತ್ರ ಇತ್ತು. ಆದರೂ ಅಂಥ ಸ್ಥಿತಿಯಲ್ಲಿ ಕೂಡ ನಾವು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ಎಲ್ಲ ಜೆ ಡಿ ಎಸ್ ನಾಯಕರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗಿ ಪಿ ಎಲ್ ಡಿ ಬ್ಯಾಂಕಲ್ಲಿ ಮಾನ್ಯ ಅಶೋಕ್ ಅಂತ ಗೆದ್ ಗೆಲ್ಸ್ಕೊಂಡ್ ಬಂದ್ವಿ. ತದನಂತರ ಡಿ ಸಿ ಸಿ ಬ್ಯಾಂಕಲ್ಲಿ ಡಿ ಸಿ ಸಿ ಬ್ಯಾಂಕಲ್ಲಿ ವಿ ಎಸ್ ಎಸ್ ಎನ್, ನಮ್ಮ ಹೆಬ್ಬಣಿ ವಿ ಎಸ್ ಎಸ್ ಎನ್ ಸೊಸೈಟಿಯಲ್ಲಿ ನಮ್ಮ ತಾಯಿ ಕೂಡ ಒಬ್ಬ ಡೈರೆಕ್ಟರ್. ಜನರ ಆಶೀರ್ವಾದದಿಂದ ನಮ್ಮ ತಾಯಿ ಕೂಡ ಒಂದು ಡೈರೆಕ್ಟರ್ ಆಗಿದ್ದಾರೆ. ಅದರಲ್ಲಿ ಕೂಡ ಆರು ಜನ ಕಾಂಗ್ರೆಸ್ ಅವರಿದ್ವಿ, ಆರು ಜನ ಜೆ ಡಿ ಎಸ್ ಅವರಿದ್ವಿ.
ಓಟ್ ಹಕ್ಕು ಕಾಂಗ್ರೆಸ್ಗೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸದಸ್ಯರು ಎಲ್ಲರೂ ಆರು ಜನ ರಾಜೀನಾಮೆಯನ್ನು ಕೊಟ್ಟಿರ್ತಾರೆ. ಆವಾಗ ನಾವು ಆರು ಜನ ನಮ್ಮ ಅಧ್ಯಕ್ಷರು ಮತ್ತೆ ಶಾಸಕರ ಒಂದು ಸಲಹೆಯಂತೆ ಅದನ್ನು ನಾವು ಆರು ಜನ ನಿಂತ್ಕೊಂಡು ಕ್ಷೇತ್ರವನ್ನು ಉಳಿಸ್ಕೊಂಡು ಓಟ್ ಹಕ್ಕನ್ನ ಒಬ್ಬರು ನಾವು ನಮ್ಮ ಪಕ್ಷದ ಹಿರಿಯರು ಆಗಿರ್ತಕ್ಕಂಥ ಕೊತ್ತೂರು ವೆಂಕಟರಮಣ್ಣ ಅವರಿಗೆ ಡಿ ಸಿ ಸಿ ಬ್ಯಾಂಕಿಂದ ಒಂದು ಓಟನ್ನು ಕಳಿಸಿದ್ವಿ. ಆ ಓಟ್ ಕಳಿಸ್ಬೇಕು ಅಂದ್ರೂ ಕೂಡ ನಮ್ಮ ತಾಯಿ ಇರೋದು ನನ್ನ ಜೊತೆ ಇಲ್ಲಿ ಬೆಂಗಳೂರಲ್ಲಿ. ನಾನು ಅವ್ರನ್ನ ಪಿಕಪ್ ಮಾಡಿ, ಇಲ್ಲ ನಾನು ಅನ್ಅವೈಲೇಬಲ್ ಇದ್ರೆ ಒಂದು ಡ್ರೈವರ್ ಒಂದು ಕಾರ್ನ ಕಳಿಸಿ ಅವ್ರನ್ನ ಎವ್ರಿ ವೀಕ್ ಮೀಟಿಂಗ್ ಕಳಿಸ್ತಾ ಇದ್ವಿ. ಕೋಲಾರ ಅವರ ಆಫೀಸ್ಗೆ ಹೋಗ್ಬೇಕು ಅಂದ್ರು ನಮ್ಮ ತಾಯಿನ ಕಳ್ಸಿದ್ರು. ನಮ್ಮ ತಾಯಿ ಎಂಬತ್ತು ವರ್ಷ ವಯಸ್ಸಾಗಿದ್ರು ಕೂಡ ಎಲ್ಲ ಮೀಟಿಂಗಿಗೆ ಹೋಗಿ ಆ ಓಟಕ್ಕನ್ನ ನಾವು ಪಡೆಯೋದ್ರಲ್ಲಿ ಯಶಸ್ವಿ ಆದ್ವಿ. ತಾಲೂಕಿಗೆ ಒಂದು ಓಟು ಕೂಡ ಬಹಳ ಇಂಪಾರ್ಟೆಂಟ್ ಆಯ್ತು. ಯಾಕೆಂತಂದ್ರೆ ಮಿನಿಮಮ್ ಓಟ್ಸು ಹತ್ತು ಓಟುಗಳು ಇರೋದ್ರಲ್ಲಿ ಒಂದು ಓಟು ತುಂಬಾ ಇಂಪಾರ್ಟೆಂಟ್ ಆಯ್ತು ನಮ್ಮ ಹೆಬ್ನಿ ಓಟು ಅಂತ ಕೂಡ ನಾನು ಹೇಳ್ಬಲ್ಲೆ. ಅದಾದ ನಂತರ ಮೊನ್ನೆ ಎಂ ಪಿ ಎಲೆಕ್ಷನ್ನಲ್ಲಿ ಹೈಯೆಸ್ಟ್ ಲೀಸ್ಟ್ ನಾನೊಬ್ಬನೇ ಅಲ್ಲ, ನಮ್ಮ ಕ್ಷೇತ್ರದಲ್ಲಿ ಇನ್ನೂ ನಮ್ಮ ಸ್ನೇಹಿತರು ನಮ್ಮ ನಾಯಕರು ಎಲ್ಲರೂ ಇದ್ದಾರೆ. ಎಲ್ಲರ ಸಹಕಾರದಿಂದ ಕೂಡ ನಮ್ಮ ಪಂಚಾಯತಿ ಹೈಯೆಸ್ಟ್ ಲೀಸ್ಟು. ಮತ್ತೆ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರ ಚುನಾವಣೆಯಲ್ಲಿ ನನಗೆ ಎರಡನೇ ಬಾರಿಗೆ, ಒಂದನೇ ಬಾರಿ ನಾವು ತುಂಬ ಪ್ರಯತ್ನ ಪಟ್ವಿ, ಆದರೂ ಕೂಡ ಎಮ್ಗೊಲ್ಲಲ್ಲಿ ಕ್ಷೇತ್ರ, ಕಾಡೇನಹಳ್ಳಿ ಕ್ಷೇತ್ರದಲ್ಲಿ ಬಹಳ ಅತ್ಯಧಿಕ ಮತಗಳನ್ನು ಅವರು ಸೋತಿದ್ದಾಗಲೂ ಕೂಡ ನಾವು ಕೊಟ್ಟಿದ್ದೀವಿ. ಮತ್ತೆ ಎರಡನೇ ಸತಿ ನನಗೆ ಹೆಬ್ನಿಯಿಂದ ಮುಷ್ಟೂರು ಪಂಚಾಯತಿ ಉಸ್ತುವಾರಿಯನ್ನ ಕೊಟ್ಟರು. ಆ ಹಿಂದಿನ ಎಲೆಕ್ಷನ್ ಅಲ್ಲಿ ಸಮೃದ್ಧಿ ಮಂಜುನಾಥ್ ಅವರ ಮೊದಲನೇ ಎಲೆಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸುಮಾರು ಮತಗಳ ಮುನ್ನಡೆ ಸಾಧಿಸಿತ್ತು ಮುಷ್ಟೂರು ಪಂಚಾಯತಿ. ನನಗೆ ಉಸ್ತುವಾರಿ ಕೊಟ್ಟ ಮೇಲೆ ಮುಷ್ಟೂರು ಪಂಚಾಯತಿಯಲ್ಲಿ ಐನೂರು ಚಿಲ್ಲರೆ ಮತಗಳನ್ನ ನಮ್ಮ ಸಮೃದ್ಧಿ ಮಂಜಣ್ಣ ಅವರಿಗೆ ಅತ್ಯಧಿಕವಾಗಿ ಮತಗಳನ್ನ ನನ್ನ ನೇತೃತ್ವದಲ್ಲಿ, ನಮ್ಮ ಮುಷ್ಟೂರು ಪಂಚಾಯತಿ ನಾಯಕರ ಎಲ್ಲರ ನೇತೃತ್ವದಲ್ಲಿ ಕೂಡ ನಾವು ಮೆಜಾರಿಟಿಯನ್ನ ತಂದು ಕೊಟ್ಟಿದ್ವಿ. ಅದು ಎಮ್ ಎಲ್ ಎ ಎಲೆಕ್ಷನ್ ಆಯಿತು. ಮೊನ್ನೆ ನಡೆದ ಮನ್ ಮಾನ್ಯ ಸಂಸದರ ಚುನಾವಣೆಯಲ್ಲಿ ಕೂಡ ನಾವು ಅತ್ಯಧಿಕ ಮತಗಳನ್ನ ಪಂಚಾಯತಿ ಎರಡೂ ಪಂಚಾಯತಿ ಕಡೆಯಿಂದ ಕೂಡ ನಾವು ಕೊಡಿಸಿದ್ದೀವಿ. ನಾನೊಬ್ಬನೇ ಅಲ್ಲ, ನನ್ನ ಜೊತೆ ಎಲ್ಲರೂ ಹಿರಿಯರು, ಎಲ್ಲ ನಮ್ಮ ಪಕ್ಷದವರು ಸೇರಿ ಈ ಸಾಧನೆಯನ್ನ ಮಾಡಿದ್ದೀವಿ. ನ ಪಕ್ಷಕ್ಕೆ ನಾವು ಎಷ್ಟು ಕೆಲಸ ಮಾಡಿರ್ತೀವೋ ಪಕ್ಷ ನಮಗೂ ಅಷ್ಟೇ ನಿಷ್ಠ ಇದ್ದಾಗ ನಾವು ಪಕ್ಷಕ್ಕೆ ಏನ್ ಮಾಡಿದೀವಿ ಅನ್ನೋದು ಕೂಡ ಒಂದು ಎಕ್ಸಾಂಪಲ್ ಇದು. ಪಕ್ಷಕ್ಕೆ ನಾವೇನ್ ಮಾಡಿದೀವಿ ಅಂತ. ಇತ್ತೀಚೆಗೆ ನಡೆದ ಎರಡೂ ಕ್ಷೇತ್ರದ ಪೂರ್ವ ಮತ್ತು ಪಶ್ಚಿಮ ಚುನಾವಣೆಗಳು ನಡೀತು ಕೋಮುಲ್ದು. ಕೋಮುಲಲ್ಲಿ ಕೂಡ ನಿಮಗ್ ಗೊತ್ತಿದ್ದಂಗೆ ಟ್ರಿಯಾಂಗಲ್ ಮೂರು ತುಂಬಾ ಫೈಟ್ ಆಯ್ತು.
ಅವಾಗ ಕೂಡ ನಮ್ಮ ನಾಗರಾಜನ್ ಅವರಿಗೆ ದೇವರ ಆಶೀರ್ವಾದದಿಂದ ಮೂವತ್ತೈದು ಜನವರ ಒಂದು ಮತಗಳ ಆಶೀರ್ವಾದದಿಂದ, ನಮ್ಮ ಮಾನ್ಯ ಶಾಸಕರು, ನಮ್ಮ ನಾಯಕರೆಲ್ಲರ ಆಶೀರ್ವಾದದಿಂದ ನಮ್ಮ ನಾಗರಾಜನ್ ಅವರು ಕೂಡ ಗೆದ್ದಿದ್ದಾರೆ. ಅದು ಬಹಳ ಸಂತೋಷಕರವಾಗಿರೋದು.
ಈಗ ನಿಮ್ಮ ಕ್ಷೇತ್ರ ಏನಿದೆ, ನೀವು ಯಾವ ಕ್ಷೇತ್ರವನ್ನ ನಿಲ್ಬೇಕು ಅಂತ ಸೆಲೆಕ್ಟ್ ಮಾಡಿದ್ದೀರಾ ಸರ್?
ಅದು ಪಕ್ಷದ ತೀರ್ಮಾನದ ಮೇಲೇನೆ. ನಾನ್ ಸರ್ವಿಸ್ ಕೊಡ್ತಾ ಇರೋ ಭಾಗಗಳು ಮಾತ್ರ ನಿಮ್ಗೆ ಹೇಳಿದ್ದೀನಿ. ನನ್ನ ಸೇವೆ ಮಾತ್ರ ನಾನು ಎಲ್ಲೆಲ್ಲಿ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ದೀನಿ. ನಂಗ್ಲಿ ಭಾಗದಲ್ಲಿ, ಬೈರ್ಕೂರ್ ಭಾಗದಲ್ಲಿ, ಮತ್ತೆ ತದನಂತರ ನಾನು ಇಡೀ ತಾಲೂಕಲ್ಲಿ ಕೂಡ ಎಲ್ಲಿ ಕರೆದ್ರು ನಾನು ಸೇವೆ ಮಾಡಕ್ ಹೋಗ್ತಾ ಇದ್ದೀನಿ. ನನ್ನ ಕ್ಷೇತ್ರ ನಾನು ಡಿಸೈಡ್ ಮಾಡೋಕ್ಕಾಗಲ್ಲ. ನನ್ನ ನಮ್ಮ ಹೈಕಮಾಂಡ್ಗೆ, ಮಾನ್ಯ ಶಾಸಕರಿಗೂ ಮತ್ತು ಮಾನ್ಯ ಅಧ್ಯಕ್ಷರಿಗೂ, ನಮ್ಮ ಹೈಕಮಾಂಡ್ಗೆ ನಾನು ಅದನ್ನು ಬಿಟ್ಕೊಡ್ತೀನಿ ಹೊರತು ನಾನಾಗ ನಾನು ಅದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ.
ನಿಮ್ ಸೇವೆಯನ್ನು ನೋಡಿ ಎಲ್ಲಾದ್ರೂ ಪಕ್ಷ ಬೇರೆ ಕಡೆ ಕೊಟ್ಟಾಗ ಹೋಗ್ತೀರಾ?
ಅದು ಪಕ್ಷದ ತೀರ್ಮಾನ. ನಾನು ಈಗಾಗಲೇ ಹೇಳಿದೆ ತಮಗೆ, ಪಕ್ಷದ ತೀರ್ಮಾನ ಅಂತಿಮ ತೀರ್ಮಾನ. ಪಕ್ಷಕ್ಕೆ ಎಲ್ಲಿ ಗೌರವ ಬರುತ್ತೋ, ಎಲ್ಲಿ ಗೌರವ ಕಾಪಾಡಬೇಕು ಅಂತದೋ ಅಲ್ಲಿ ನಾನು ಪಕ್ಷಕ್ಕೆ ನಿಲ್ಲುವುದರಲ್ಲಿ ಎರಡನೇ ಮಾತಿಲ್ಲ.
ಇನ್ ಕೇಸ್ ಆ ಸಂದರ್ಭದಲ್ಲಿ ಬಂದಾಗ ಬೇರೆ ಕ್ಷೇತ್ರ ಮುಳಬಾಗಿಲಲ್ಲೇ, ನಿಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಎಲ್ಲೋ ಒಂದ್ ಕಡೆ ಪಾಯಿಂಟ್ ಕೊಟ್ಟಾಗ ಅಲ್ಲಿ ಹೋಗಿ ನೀವು ಚುನಾವಣೆ ನಿಲ್ತೀರಾ? ಕೊಟ್ಟಾಗ
ಸರ್ ಸರ್ ಯಾಕೆ ಸರ್ ಇವಾಗ ಅದೆಲ್ಲ ಚಿಂತೆ ಮಾಡಬೇಕು? ನನ್ನ ಹುಟ್ಟಿದೂರು ಯಾವುದು? ಎಂ ಗೊಲ್ಲಹಳ್ಳಿ. ಹುಟ್ಟಿದ್ದು ಊರು ಎಂ ಗೊಲ್ಲಹಳ್ಳಿ, ಸಾಯುವುದು ಅಲ್ಲೇ, ಹುಟ್ಟಿದ್ದು ಅಲ್ಲೇ. ಆದ್ರೆ ನಾವ್ ಇಲ್ಲಿ ಎಲ್ಲೇ ಸತ್ರು ಕೂಡ ಮಣ್ ಮಾಡುವುದು ಎಂ ಗೊಲ್ಲಲ್ಲೇ. ಅದು ಫಸ್ಟ್ ಆದ್ಯತೆ ಯಾವ್ದಿರ್ತದೆ? ಎಂ ಗೊಲ್ಲಲ್ಲಿನೇ. ಮಿಕ್ಕಿದ್ದು ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನೀವು ಯಾಕೆ ಬೇರೆ ಕ್ಷೇತ್ರಗಳ ಬಗ್ಗೆ ನಮ್ಗೆ ಮಾತು ಬೇಡ, ಅದು ಅಂತಿಮ ತೀರ್ಮಾನ ನಮ್ಮ ಹೈಕಮಾಂಡ್. ಮುಂದಿನ ದಿನಗಳಲ್ಲಿ ನನ್ಗೆ ಆಶೀರ್ವಾದ ಇದ್ರೆ ಒಳ್ಳೆ ಗುಡ್ ನ್ಯೂಸ್ಗಳು ಕೂಡ ಕ್ಷೇತ್ರದ ಜನರಿಗೆ ನಮ್ಮ ಹೈಕಮಾಂಡ್ ಒಪ್ಪಿದ್ರೆ ನಮ್ಮ ಶಾಸಕರು, ನಮ್ಮ ಅಧ್ಯಕ್ಷರು, ಎಲ್ಲ ನಾಯಕರ ಜೊತೆ ಕೂಡಿ ಒಂದು ಮಾತನಾಡಿ ಡಿಸಿಷನ್ ತಗೊಂತೀನಿ. ನಮ್ಮ ಶಾಸಕರು, ಅಧ್ಯಕ್ಷರು ಆಶೀರ್ವಾದ ಕೊಟ್ರೆ ಒಳ್ಳೆ ತಾಲೂಕಿಗೆ ಗುಡ್ ನ್ಯೂಸ್ಗಳು ತುಂಬಾ ಕೊಡ್ತೀನಿ.
ಸೊ ನಮ್ಮ ಐಡಿಯಾ ನ್ಯೂಸ್ ಕಡೆಯಿಂದ ತಮಗೆ ಧನ್ಯವಾದ ಸರ್.
ನಿಮಗೂ ಕೂಡ ನಿಮ್ಮ ಐಡಿಯಾ ಚಾನಲ್ಗೆ ಮುಂದಿನ ದಿನಗಳಲ್ಲಿ ಆ ದೇವರ ಆಶೀರ್ವಾದದಿಂದ ಇನ್ನಷ್ಟು ಅಭಿವೃದ್ಧಿ ಆಗಲಿ. ನನ್ನನ್ನು ಗುರುತಿಸ್ಕೊಂಡು ಇಷ್ಟು ದೂರ ಬಂದು ನನ್ನ ಸಂದರ್ಶನದಲ್ಲಿ ನೀವು ಪಾಲ್ಗೊಂಡಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Thank you sir.
Jai Hind, Jai Karnataka.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಗೌತಮ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಮುಳಬಾಗಿಲು.